ಇವತ್ತು ಎಷ್ಟೋ ಮ ಹೆಣ್ಮಕ್ಳಿಗೆ ಸೀರೆ ಉಡಕ್ ಬರಲ್ಲ ಅಲ್ವೇನಮ್ಮ?
ಹೌದು.
ಅದನ್ನು ನೀವು ಮಾಡ್ತೀರಲ್ಲ ಮದುವೆನಲ್ಲಿ,
ಹಾಂ, ಮಾಡ್ತೀವಿ.
ಸೀರೆ ಪಿನ್ನಿಂಗು
ಸೀರೆ ಪಿನ್ನಿಂಗ್ ಎಲ್ಲ ಮಾಡಿ ನಾವೇ ಉಡ್ಸ್ಬಿಟ್ಟು ಬರ್ತೀವಿ.
ಅಂದ್ರೆ?
ಅದು ಯಾವ ತರ ಅಂದ್ರೆ ಸರ್, ಗೊತ್ತಿರೋರು ಬಂದ್ ನಿಂತ್ಕೋತಾರೆ, ಅವ್ರ ತಾಯಂದ್ರು ಬಂದ್ ನಿಂತ್ಕೋತಾರೆ, ನಮ್ಗೆ ಆಶ್ಚರ್ಯ ಆಗುತ್ತೆ.
ನಿಂತ್ಕೊಂತಾರೆ. ಇವಾಗ ಫುಲ್ ರೆಡಿಯಾಗಿರ್ತಾರೆ.
ಹಾ
ಹೆಣ್ಣಿನ ತಾಯಿ ಆಗ್ಲಿ ಅವ್ರಾಗ್ಲಿ ಅವ್ರ ಅಜ್ಜಿ ಅಂದ್ರಾಗ್ಲಿ, ನಂಗೂ ಸ್ವಲ್ಪ ಉಡ್ಸವ, ನಮ್ಗೊಂದ್ ಖುಷಿ ಆಗತ್ತೆ
ಹಾಂ,
ಹಾ
ಅಲ್ವಾ? ನಮ್ಗೂನು ಓ ಈ ವಯಸ್ಸಲ್ಲಿ ನಾವ್ ನಾವ್ ಪುಣ್ಯ ಮಾಡಿರ್ಬೇಕು ಅವರಿಗೆಲ್ಲ ಉಡ್ಸೋದಕ್ಕೆ.
ಹೌದು.
ಸೀರೆ ಉಡ್ಸೋದಂದ್ರೆ ಸುಲಭ ಅಲ್ಲ ಅದು.
ಹೌದು
ಹೌದು,
ಈಗ ಬೇರೆ ಬೇರೆ ಸಂಪ್ರದಾಯಗಳಿದೆ ಅಲ್ವಾ?
ಹೌದು ಸರ್. ನಾನು ಲಿಮ್ಕಾ
ಈಗ
ಅವ್ರು ಒಪ್ಸೋದು ಬೇರೆ ಇರುತ್ತೆ.
ಬುಕ್ ಆಫ್ ರೆಕಾರ್ಡು
ಕೂರ್ಗಿಸೋರ್ ಸ್ಟೈಲೇ ಬೇರೆ, ಅಯ್ಯಂಗಾರ್ಸೋರ್ ಸ್ಟೈಲೇ
ಹೌದು ನಿಜ.
ಹೌದು, ಅಯ್ಯರ್
ಸ್ಟೈಲೇ ಬೇರೆ.
ಬೇರೆ, ಎಲ್ಲ ಗೊತ್ತಾ ನಿಮ್ಗೆ?
ಅಯ್ಯರ್ ಹೌದು ಸರ್.
ಹಾ
ಎಲ್ಲ ಟ್ರಯಲ್ ಕೊಡ್ತೀವಲ್ಲ ಸರ್, ಈ ತರನೇ ಅವ್ರನ್ನ ಫೋಟೋ ತರ್ತಾರೆ,
ಹೌದು. ಹಾ,
ಹಾ
ಮತ್ತೆ ಜೊತೆಗೆ ಬರ್ತಾರೆ. ಇದೇ ಟ್ರೆಡಿಷನಲ್ ಹಿಂಗೆ ಮಾಂಗಲ್ಯ ಕಟ್ಬೇಕಾದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಇರ್ಬೋದು, ಇಲ್ಲ ಅವ್ರದ್ದೇ ಇರ್ಬೋದು, ಇದೇ ತರ ಉಡಿಸ್ಬೇಕು ಅಂತ. ಒಂಬತ್ತು ಗಜು ಸೀರೆ, ಹನ್ನೊಂದು ಗಜು ಸೀರೆ. ಸರ್ ನೀವು ಹೇಳ್ತೀರಾ ಅವಾಗ ಸೀರೆಗೆ ಎಷ್ಟು ಮಹತ್ವ ಕೊಟ್ಟೆ ಅಂದ್ರೆ, ನಾನು ಸೀರೆ ಬಗ್ಗೆ ಯಾರಿಗೂ ಗೊತ್ತಲ್ಲ ಸರ್, ಅಯ್ಯೋ ಸೀರೆ ಉಟ್ಕೊಳ್ಳಾರ ಅಂತ. ನಾಲ್ಕು ಸೆಕೆಂಡ್ಗೆ ನಾನು ವರ್ಲ್ಡ್ ರೆಕಾರ್ಡ್ ಮಾಡಿದೆ ಸರ್. ನಾನು ಫೋರ್ ಸೆಕೆಂಡಲ್ಲಿ ಸೀರೆ ಉಡ್ಸಿ ವರ್ಲ್ಡ್ ರೆಕಾರ್ಡ್ ಮಾಡಿದೆ ಸರ್.
ನಾಲ್ಕು ಸೆಕೆಂಡ್ ಸೀರೆ ಉಡ್ಸೋದು, ಅಬ್ಬಬ್ಬ ಅಬ್ಬ.
ಹೌದು ಸರ್, ಹೌದು ಸರ್. ಹಾ, ಆಮೇಲೆ ರಮಾದೇವಿ ಅವ್ರಿಗೆ ಸರ್ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕಾದ್ರೆ ಮೂರ್ ನಿಮಿಷದಲ್ಲಿ, ಹೌದು ಮೂರ್ ನಿಮಿಷದಲ್ಲಿ ಹೇರ್ ಸ್ಟೈಲ್ ಮೇಕಪ್ ಸ್ಯಾರಿ ಮಾಡಿದೆ ಸರ್.
ಹಾ, ಆಮೇಲೆ ಗವರ್ನರ್ ರಮಾದೇವಿಯವರು. ಓ ಹೋ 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 ಹೋ.
ಹೌದು ಸರ್. ಕುರುಡ್ರು ಸರ್, ಕುರುಡ್ರು ಹೇಳಿದ್ರು ನಮ್ಮ ಯಜಮಾನ್ರು ಕೊಲಿಗ್ ಒಬ್ಳು ಕೇಳಿದ್ರು, ಹೇಮ ಅಂತ, ಹುಟ್ಟು ಕುರುಡಿ ಸರ್, ಉಮಕ್ಕ ನಮ್ಗೇನು ಬ್ಯೂಟಿ ಇಲ್ವಂತ.
ಹಾ,
ಅವಳಿಗೋಸ್ಕರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಒಂದ್ ನಿಮಿಷದಲ್ಲಿ ಸರ್ ಚಾಪ್ಸ್ಟಿಕ್ ಯೂಸ್ ಮಾಡಿ ಅರವತ್ತಾರು ಹೇರ್ ಸ್ಟೈಲ್ ಮಾಡಿದೆ ಸರ್.
ನಾನಿದ್ದೆ ಸರ್ ಅದ್ರಲ್ಲಿ, ನನ್ನ ನನ್
ಒಂದು ನಿಮಿಷದಲ್ಲಿ?
ಒಂದು ನಿಮಿಷದಲ್ಲಿ ಅರವತ್ತಾರು ನಾಟ್ ಹಾಕ್ತೆ ಸರ್.
ಕೂದ್ಲಿಗೆ ಮಾಡಿದ್ರು.
ಇವಳು ಇದ್ಲು ಸರ್.
ಅಯ್ಯಯ್ಯೋ, ಅವಾಗಲೇ ಒನ್ ಮಿನಿಟ್ ಉಮಾದವ್ರು ನೀವು.
ಇಲ್ಲ ಸರ್, ಅದಕ್ಕಿಂತ ಮುಂಚೆ ಆಗ್ಬಿಟ್ಟಿದೆ ಸರ್. ನಾನು ಲಿಮ್ಕಾ ಬುಕ್ ಆಫ್ಗೆ ಸರ್ ನಾನು ಕೆಲಸ ಎಲ್ಲ ಮಾಡೋದು ಫಾಸ್ಟಾಗಿ, ನಂಗೆ ಗೊತ್ತಿಲ್ಲ ಸರ್ ಹೇಗೆ ಫಾಸ್ಟಾಗಿ ಮಾಡೋದು ಅಂತ.
ಹಾ, ಏ ಯಾಕೆ ಒನ್ ಮಿನಿಟ್ ಅಂತಂದ್ರೆ ನೀವು?
ನಾನು ಎಲ್ಲದಲ್ಲೂ ಫಾಸ್ಟಾಗಿ ಮಾಡ್ತಿದ್ದೆ. ಆಮೇಲೆ ನಿಮ್ಮ ಪ್ರತಿಭಾ ಪಟ್ವರ್ಧನ್ ಅಂತಿದ್ದಾರೆ ಸರ್, ಅವ್ರು ಹೇಳಿದ್ರು ಯಾಕುಮ್ಮ ನೀವು ಮಾಡಬಾರ್ದು ಅಂತ. ನಾನು ಅವಾಗ ಇದಕ್ಕೆ ಹೋದೆ ಸರ್, ಡೆಲ್ಲಿಗೆ ಹೋದೆ ಸರ್, ಗೊರ್ಗಾವ್ಗೆ ಹೋಗಿ ಅಲ್ಲಿ ನಾನು ಒಂದು ನಿಮಿಷದಲ್ಲಿ ಮಾಡ್ತಾ ಇದ್ರೆ ಎಲ್ಲ ಸೆಕೆಂಡಲ್ಲಿ ಮಾಡಿಬಿಟ್ಟೆ.
ಹ್ಮ್,
ಉಮಾ ನೀವು ಒಂದು ನಿಮಿಷದಲ್ಲಿ ಮಾಡ್ತಿಲ್ಲ, ಅರ್ಧ ಸೆಕೆಂಡಲ್ಲಿ, ಒಂದು ಸೆಕೆಂಡಲ್ಲಿ, ಫೋರ್ ಸೆಕೆಂಡಲ್ಲಿ ಮಾಡ್ತಿದ್ರೆ ನೀವು ಸೆಕೆಂಡ್ ಉಮಾ ಆಗಿಂದ್ರು. ಅಯ್ಯೋ ಸೆಕೆಂಡ್ ಅಂದರೆ ನಂಗೆ ಬೆಲೆ ಗೊತ್ತಿರಲಿಲ್ಲ. ಅಯ್ಯೋ ನಂಗೆ ಸೆಕೆಂಡ್ ಬೇಡ ಸೆಕೆಂಡ್ ಬೇಡ, ನಂಗೆ ಒಂದು ನಿಮಿಷನೇ ಸಾಕು ಅಂದೆ. ಹನ್ನೆರಡು ಸಲ ಹನ್ನೆರಡು ವರ್ಷ ಸರ್ ಸತತವಾಗಿ ನನ್ನ ಇವೆಂಟ್ನ ನಾನೇ ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಬಂದೆ ಸರ್.
ಏನೇನು ಬ್ರೇಕ್ ಮಾಡಿದ್ರಿ?
ನಾನು ಬನಶಂಕರಿ ದೇವಸ್ಥಾನದಲ್ಲಿ ಮಾಸ್ ಮ್ಯಾರೇಜ್ ಅಂತ ಹೇಳ್ತಾರೆ ಸರ್, ಬಡವರು ಸರ್, ಎಲ್ರಿಗೂ ಬ್ಯೂಟಿ ಪಾರ್ಲರ್ ಬರೋಕ್ಕಾಗಲ್ಲ.
ಹಾ,
ಅದನ್ನ ನಾನು ತೊಂಬತ್ತೊಂಬತ್ತು ನಿಮಿಷದಲ್ಲಿ ಎಪ್ಪತ್ತೊಂಬತ್ತು ಜನಕ್ಕೆ ಹೇರ್ ಸ್ಟೈಲ್ ಮೇಕಪ್ ಸ್ಯಾರಿ ಮಾಡಿ ನಾನು ಖುಷಿಯಾಗಿ ಅವ್ರಿಗೆಲ್ಲ ನಿಮಿಷದಲ್ಲಿ ಸರ್ ನಾನು ಅಲ್ಲಿ ಬಂದಿರೋಂಥ ಒಂದು ಅರವತ್ತಾರು ಜನಕ್ಕೆ ಮಾಡಿದೆ ಸರ್.
ತೊಂಬತ್ತೊಂಬತ್ತು. ಹಾ,
ಹಾಂ, ಅವ್ರಿಗೆ ಮತ್ತೆ ವಾಪಸ್ ನಾನು ತೊಗೊಂಬರ್ಬಾರ್ದು ಅಂತ ಜಡೆ, ಆರ್ಟಿಫಿಷಿಯಲ್ ವಂಕಿ, ಡಾಬು, ಬೈತಲೆ ಬಟ್ ಎಲ್ಲ ಕೊಟ್ಟೆ ಸರ್.
ಅಯ್ಯೋ ಅಯ್ಯಪ್ಪ,
ಅವ್ರ ಮನೆಗೆ ಹೋಗ್ಬೇಕಾದ್ರೆ ಏನು ಹೇಳ್ತಾರೆ, ಮನೆ ತುಂಬಿಸ್ಕೊಂಡ್ಬೇಕಾದ್ರೆ ಹೆಂಗೆಂಗೆ ಹೋಗ್ಬಾರ್ದು, ನೀವು ನಂಗೆ ವಾಪಸ್ ಕೊಡಬೇಡಿ, ತೊಗೊಂಡು ಹೋಗಿ ಅಂತ. ಅದೆಲ್ಲ ನಂಗೆ ಹೆಮ್ಮೆ ಸರ್. ರೆಕಾರ್ಡ್ಗಿಂತ ಅದು ಹೆಮ್ಮೆ ಸರ್. ಸರ್, ನಾನು ತಿಹಾರ್ ಜೈಲ್ಗೆ ಹೋದಾಗ ನಂಗೆ ಎಷ್ಟು ಖುಷಿ ಗೊತ್ತಾ ಸರ್.
ಓ
ಅಲ್ಲಿರೋ ಅಲ್ಲಿ ನಾನು ರೆಕಾರ್ಡ್ ಮಾಡಿದ ತಕ್ಷಣ ಡೆಲ್ಲಿನಲ್ಲಿ ತಿಹಾರ್ ಜೈಲ್ಗೆ ಇದು ಕಳಿಸಿದ್ರು ಸರ್, ಬಂದು ಕೈದಿಗಳಿಗೆಲ್ಲ ಒಂದು ವರ್ಕ್ಶಾಪ್ ಕೊಡಿ ಅಂತ ಸರ್.
ಯಾಕೆ ಹೋಗಿದ್ರಿ
ಅದ್ಭುತ ಸರ್. ನಾನಲ್ಲಿ ಅಲ್ಲಿರೋ ಕೈದಿಗಳಿಗೆಲ್ಲ ನಾನು ಹೇಳ್ಕೊಟ್ಟೆ ಸರ್. ಅಲ್ಲಿ ಸೂಪರ್ಡೆಂಟ್ ಇದ್ರಲ್ಲ ಸರ್, ಅವ್ರುಗಳಿಗೆಲ್ಲ ನಾನು ಮೇಕಪ್ ಮಾಡೋದಂಗೆ ಹೇರ್ ಸ್ಟೈಲ್ ಮಾಡ್ಕೊಂಡು ಸರ್. ಅಲ್ಲಿ ಕೈದಿಗಳು ಹೆಂಗಿದ್ರು ಗೊತ್ತಾ ಸರ್, ನಾವು ಮಾಮೂಲಿ ಅವರೇ ಕೈದಿಗಳು ಮೇಕಪ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಹೆಂಗಿದ್ರು ಗೊತ್ತ?
ಒಳಗ?
ಹೌದು ಸರ್. ಅಯ್ಯೋ, ನಾನು ಹೋದ ತಕ್ಷಣ ನನಗೆ ಭಯ ಆಗೋಯ್ತು, ಇವ್ರೇನು ಬ್ಯೂಟಿ ಪಾರ್ಲರಿಂದ ಬಂದಿರೋರು, ನಾನೇ ಕೈದಿ ಆಗ್ಬಿಟ್ಟೆ ಸರ್. ನಾನು ಹೋಗ್ತಿದ್ದಂಗೆ ಒಂದು ಸೀಲ್ ಹಾಕಿದ್ರು. ಇದ್ಯಾಕೆ ಸೀಲ್ ಹಾಕ್ತಾರೆ ಅಂದರೆ, ಆ ಸೀಲ್ ಹಾಕ್ಲಿಲ್ಲ ಅಂದರೆ ಒಳಗಡೆ ಅವರು ಈಚೆ ಬಂದ್ಬಿಟ್ಟು ನಮ್ಮನೆ ಒಳಗಡೆ ಹಾಕ್ಬಿಡ್ತಾರಂತೆ. ಹಂಗಿತ್ತು ಸರ್. ಎಂಥ ಗುಡ್ ಎಕ್ಸ್ಪೀರಿಯನ್ಸ್ ಗೊತ್ತಾ ಸರ್. ಆಮೇಲೆ ಇಲ್ಲಿ ಪರಪ್ಪನ ನಗರದಲ್ಲಿ ಪರ್ಮಿಷನ್ ತಗೊಂಡು ಕೈದಿಗಳಿಗೆ ಒಂದು ವರ್ಕ್ಶಾಪ್ ಕೊಟ್ಟೆ ಸರ್. ನನಗೆ ತುಂಬ ಅದ್ಭುತ ಸರ್ ಅದೆಲ್ಲ ಸರ್.
ಯಾಕೆ ಯಾಕೆ ಕೈದಿಗಳು ಯಾಕೆ ಮಾಡಕ್ ಹೋದ್ರಿ?
ಅವರು ಬಿಟ್ಟಾದ್ಮೇಲೆ, ಬಿಡುಗಡೆ ಆದಮೇಲೆ ಅವ್ರಿಗೆ ಬದುಕೋಕೆ ಒಂದು ದಾರಿ ಬೇಕು ಸರ್. ಅವಾಗ ಎಷ್ಟೋ ಜನ ಪರ್ಸನಲ್ ಆಗಿ ಮಾತಾಡಿದ್ದಾರೆ ಸರ್, ಫ್ಯಾಮಿಲಿ ಪ್ರಾಬ್ಲಮ್ನ ಹೇಳ್ಕೊಂಡಿದ್ದಾರೆ ಸರ್. ಅವಾಗ ಬದ್ಕ ಯಾಕೆ ಗೊತ್ತಾ ಸರ್, ಎಲ್ಲರೂ ತಪ್ಪು ಮಾಡಿರಲ್ಲ ಸರ್, ಯಾರೋ ತಪ್ಪು ಮಾಡಿರೋದನ್ನ ಅವ್ರ ಮೇಲೆ ಹಾಕಿ ಅಪರಾಧಿಗಳಾಗಿ ಹೋಗ್ತಾರೆ ಸರ್. ಅದನ್ನೆಲ್ಲ ನನ್ನ ಕಣ್ಣಲ್ಲಿ ನೋಡಿ ಅವ್ರಿಗೇನಾದ್ರು ಮಾಡಬೇಕು ಅಂತ ಹೆಸರೆಲ್ಲ ಸರ್. ಎಷ್ಟೋ ಜನ ಕೈದಿಗಳು ವಾಪಸ್ ಬಂದಾದ್ಮೇಲೆ ಅವ್ರಿಗೆ ಬದುಕಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದೀನಿ ಸರ್.
ಇದರಿಂದ ಸೌಂದರ್ಯದ ಬದುಕತಕ್ಕಂಥದ್ದು.
ಹೌದು ಸರ್, ಹೌದು ಸರ್. ಬ್ಯಾಗಲ್ಲಿ ಬರೇ ಒಂದು ಇಟ್ಕೊಂಡು ಥ್ರೆಡ್ ಇಟ್ಕೊಂಡ್ರೆ ದಿನಕ್ಕೆ ಏನಿಲ್ಲ ಅಂದರೂ ಒಂದು ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು ಸರ್.
ಅದ್ಭುತ ಅದ್ಭುತ.
ಹೌದು ಸರ್, ಹೌದು ಸರ್.
ಹಾ,
ಒಂದು ಥ್ರೆಡ್ಡಿನ ಬೆಲೆ ಎಷ್ಟು ಸರ್? ಐವತ್ತು ರೂಪಾಯಿ. ಅದರಲ್ಲಿ ಏನಿಲ್ಲ ಅಂದರೂ ಐನೂರು ಜನಕ್ಕೆ ಐಬ್ರೋ ಮಾಡ್ಬೋದು ಸರ್. ಲೆಕ್ಕ ಹಾಕ್ಕೊಳ್ಳಿ ಸರ್.
ಥ್ರೆಡ್ ಚೇಂಜ್ ಚೇಂಜ್ ಮಾಡ್ತೀರಲ್ವಾ?
ಅದೇ ಥ್ರೆಡ್ಡಲ್ಲೇನೆ ಆ ಥ್ರೆಡ್ನ ಉಪಯೋಗಿಸಿ ಉಪಯೋಗಿಸಿ ಒಂದು ಐದು ಜನಕ್ಕೆ ಮಾಡ್ಬೋದಲ್ಲ ಸರ್.
ಒಂದು ಥ್ರೆಡ್ ರೋಲಲ್ಲಿ.
ಓ ಹೋ ಹೋ, ಎಂತ ಎಂತ ಸ್ವಾವಲಂಬಿ ಬದುಕಲ್ವಾ?
ಒಂದು ಕತ್ರಿ, ಒಂದು ಕತ್ರಿ ಸರ್. ಹೌದು ಸರ್,
ಹೌದು ಸರ್.
ಹಾ
ಹೌದು ಸರ್. ಒಂದು ಕತ್ರಿ ಸರ್, ಒಂದು ಮುನ್ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ, ಅದ್ರಲ್ಲಿ ಎಷ್ಟು ಜನಕ್ಕೆ ಹೇರ್ ಕಟ್ ಮಾಡ್ಬೋದು ಸರ್?
ಹ್ಮ್.
ಹೌದು ಸರ್.
ಕೇಶ ವಿನ್ಯಾಸದ ಬಗ್ಗೆ ಹೇಳಮ್ಮ. ನೀವು ನೀವು ಚಾನಲ್ ಕೆಲಸ ಮಾಡ್ತೀರಲ್ವಾ?
ಹೌದು ಸರ್. ನಾನು ಅಲ್ಲಿಗೆ ಹೋಗಿದ್ದೆ ಉಮಾ ಮ್ಯಾಮ್ ಕಡೆಯಿಂದ.
ಅಲ್ಲಿ ಬರೀ ಮೇಕಪ್.
ನಾನು ಅಲ್ಲಿ ಸ್ಟೂಡೆಂಟ್ ಆಗಿದ್ದೆ.
ಹಾ ಹಾ
ಅಲ್ಲೊಂದು ಚ ಇದು ಬಂದರು, ಒಂದು ಶೂಟಿಂಗ್ ಅಂತ ಬಂದರು. ಅಲ್ಲಿ ರಿಕ್ವೈರ್ಮೆಂಟ್ ಇತ್ತು, ಮೇಡಮ್ ಹೋಗು ಮಾಡು ಅಂತ ಅವರೊಂದು ಧೈರ್ಯ ಕೊಟ್ಟರು ನನಗೆ.
ಹ್ಮ್ ಹ್ಮ್
ಇಲ್ಲಿ ಕೂತಿದ್ದೀನಿ ಅಂದರೆ ಅವರೇ ಕಾರಣ.
ಹ್ಮ್ ಸೊ ಚಾನಲ್ ಎಷ್ಟು ವರ್ಷ ಇದ್ರಿ ಅಲ್ಲಿ?
ಅಲ್ಲಿ ಒಂಬತ್ತು ವರ್ಷ ಇದ್ದೆ ಸರ್. ಮೇಕಪ್ ಆರ್ಟಿಸ್ಟ್ ಆಗಿ ಮಾತ್ರ ಇದ್ದಿದ್ದು ನಾನು ಅಲ್ಲಿ.
ಹೇರ್ ಸ್ಟೈಲ್ ಏನಿಲ್ಲ.
ಹೇರ್ ಸ್ಟೈಲ್ ಇರಲಿಲ್ಲ ಅಲ್ಲಿ, ಬರೀ ಆ್ಯಂಕರ್ಸು. ಅಲ್ಲಿ ಏನಂದರೆ ಯಾವಾಗಲೂ ಕೂದಲು ಇದಿರ್ತಿತ್ತು, ಅವ್ರದ್ದೇನು ಹಿಂದೆ ಪಾರ್ಟ್ ಏನು ಕಾಣಿಸ್ತಾ ಇರಲಿಲ್ಲ, ಜಸ್ಟ್ ಮೇಕಪ್ ಅಷ್ಟೇ.
ಹ್ಮ್ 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 ನೀವಮ್ಮ ನೀವು ಪಾರ್ಲರ್ ನಡೆಸ್ತಿದ್ದೀರಾ?
ಹಂಗೆ.
ಹೌದು ಸರ್. ಹಾಂ, ಉಡಿ.
ನೀವು ಉಮಾ ಅವರಿಂದ ಕಲ್ತವ್ರು.
ಹೌದು, ಅವ್ರ ಸ್ಟೂಡೆಂಟೇ ನಾನು.
ಹಾ,
ಅವರೇ ನಾನು ಅಲ್ಲಿಂದ ಬಂದಾಗ ಅವ್ರ ಮನೇಲೇ ಟಿಫನಿಂದ ಹಿಡಿದು ಎಲ್ಲ ನೋಡ್ಕೊಂಡಿದ್ದವರೇ.
ವರ್ಕ್ಶಾಪ್ ವರ್ಕ್ಶಾಪ್ ಉಮಾ ಅವರು, ಫ್ಯಾಕ್ಟ್ರಿ.
ಹಾಂ ಹಾಂ ಹೌದು.
ಹಾ, ಸೌಂದರ್ಯದ ಫ್ಯಾಕ್ಟ್ರಿ.
ಅಲ್ಲಿಂದ ನಾನು ಅಲ್ಲಿಂದ ಬರುವಾಗ ಎರಡು ಬಸ್ಸು ನಾನು ಚೇಂಜ್ ಮಾಡಿ ಬರಬೇಕಾಗಿತ್ತು ಅಲ್ಲಿಂದ.
ಹಾ
One and half an hour ಆಗುತ್ತೆ ಅಂತ. ನೀನು ಟಿಫನ್ ಇಲ್ಲ ಅಂದ್ರೂ ಪರವಾಗಿಲ್ಲಮ್ಮ, ಕರೆಕ್ಟ್ ಟೈಮ್ ಬಂದು ಜಾಯಿನ್ ಆಗಿಲ್ಲಿ ಅಂತೇಳ್ಬಿಟ್ಟು ಅಲ್ಲೇ ಟಿಫನು ಊಟ ಎಲ್ಲ ಕೊಡ್ತಿದ್ರು ನನಗೆ.
ಹ್ಮ್
ನಾನು ಅವರಿಂದನೇ ಇಷ್ಟು ಮುಂದುವರೆದಿರೋದು ಇವತ್ತು. ಒಂದು ಹೆಸರು ಅಂದರೆ ಊಡಿಯಲ್ಲಿ ಫಸ್ಟು ಊಡಿಯಲ್ಲಿ ಇಟ್ಟಿದ್ದೆ ನಾನು.
ಹ್ಮ್ ಇವತ್ತು ಇಂಡಿಪೆಂಡೆಂಟ್ ಪಾರ್ಲರ್ ನಡೆಸ್ತಾ ಇದ್ದೀರಾ?
ಹುಡಿ.
ಬ್ಯೂಟಿ ಪಾರ್ಲರ್ ಇಟ್ಟಿದ್ದು.
ಹಾ ಹಾ ಹಾ
ಅಲ್ಲಿರೋರ್ಗೆ ಏನೂ ಗೊತ್ತಿರಲಿಲ್ಲ ಹೇಳ್ಬೇಕಂದ್ರೆ, ಐಬ್ರೋಸ್ ಅಂದ್ರೇ ಗೊತ್ತಿಲ್ಲ ಕೆಲವ್ರಿಗೆ.
ಹ್ಮ್
ಅಂಥ ಟೈಮಲ್ಲೇ ಮ್ಯಾಮ್ನ ಮ್ಯಾಮಿಂದ ನಾನು ಇಟ್ಟಿರೋದು ಪಾರ್ಲರ್ ಆಗ.
ಇವತ್ತೊಂದು ಸಾಮಾನ್ಯ ಮಹಿಳೆ ಒಂದು ಬ್ಯೂಟಿ ಪಾರ್ಲರ್ ಬಂದ್ರೆ ಎಷ್ಟು ಖರ್ಚಾಗತ್ತಮ್ಮ?
ಅಂದ್ರೆ ಅದು ಅವ್ರಿಗೆ ಯಾವ ರಿಕ್ವೈರ್ಮೆಂಟ್ಸ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ಬೇಕೇ ಬೇಕು ಸರ್.
ಬೇಕು ಅಂತ. ಹ್ಞೂ,
ಎಷ್ಟೆಷ್ಟು ಖರ್ಚಾಗ್ಬೋದು?
ಒಂದು
ಐಬ್ರೋ ಅಂದ್ರೆ ಎಷ್ಟಾಗ್ಬೋದು? ಇವತ್ತೇನು
ಐವತ್ತು ರೂಪಾಯಿ, ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿ ಸರ್,
ಐವತ್ತು ರೂಪಾಯಿ, ಐವತ್ತು
ಅಷ್ಟೇನಾ?
ಅಷ್ಟೇ ಸರ್.
ಅಷ್ಟೇ ಸರ್.
ಹೌದೌದು, ಫಿಫ್ಟಿ
ನಮ್ಮ ಮಾಮೂಲಿ ನಾವು ಬೇರೆಯವ್ರು ಎಷ್ಟು ಮಾಡ್ತಾರೋ ಗೊತ್ತಿಲ್ಲ ಸರ್, ಮಾಮೂಲಿ ನಾವೆಲ್ಲ ಪಾರ್ಲರ್ ಅವರು ಅಷ್ಟೇ ಸರ್ ಚಾರ್ಜ್
ಹ್ಮ್
ಫಿಫ್ಟಿ.
ಮಾಡೋದು
ಹ್ಞೂ,
ನಾವಷ್ಟೇ ಮಾಡೋದು ಸರ್.
ಸರ್.
ನಾನು
ಇವತ್ತು ನಾನು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಮಾಡೋದು ಸರ್. ಕೆಲವ್ರು ನೂರು ಇನ್ನೂರು ಡಿಪೆಂಡ್ ಸರ್, ಅವ್ರು ಪಾರ್ಲರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದ್ರ ಬಗ್ಗೆ ನೋ ಕಾಮೆಂಟ್ ಸರ್.
ಹ್ಞೂ
ಅವ್ರವ್ರ ತಕ್ಕಂಗೆ ಸರ್, ಅವ್ರ ಏರಿಯಾ ತಕ್ಕಂಗೆ. ಇವಾಗ ತರಕಾರಿ ಮಾರೋರು ಮಾಮೂಲಿ ಹೆಂಗಿರ್ತಾರೋ, ಡಾಲರ್ಸ್ ಕಾಲೋನಿಲಿ ಹೆಂಗಿರುತ್ತೆ ಬೆಲೆ, ಇಲ್ಲಿ ಹೆಂಗೆ ಆ ಥರ ಸರ್.
ಅದೇ masala dosa, M T R masala dosa ಬೇರೆ, ಆ ಮಸಾಲೆ ದೋಸೆ ಬೇರೆ, ಈ ಮಸಾಲೆ ದೋಸೆ ಒಂದೇ ಪ್ರಾಡಕ್ಟು.
ಹಾಂ ಎಸ್ ಸರ್, ಪ್ರಾಡಕ್ಟ್ ಒಂದೇ ಇರುತ್ತೆ ಸರ್, ಉಪಯೋಗಿಸೋದ್ರ ಮೇಲೆ ಮಾಡೋದ್ರ ಮೇಲೆ ಹೋಗುತ್ತೆ ಸರ್. ನನ್ಗೆ ಏನು ಅನ್ಕೊಂಡೆ ಅಂದರೆ ಸ್ಟೂಡೆಂಟ್ಸ್ಗೆ ಯೂನಿಫಾರ್ಮಾಗಿ ಊಟ ತರಬೇಕು. ಒಬ್ಳು ಚೆನ್ನಾಗಿರೋ ಊಟ ತರ್ತಾಳೆ, ಇನ್ನೊಬ್ಳು ಬಡವ್ರ ತಂದಿಂದ ಊಟನೇ ತಂದಿಲ್ಲ. ಹಾಗಾಗಿ ಎಂಬತ್ತು ಜನ ಸ್ಟೂಡೆಂಟ್ಗೂ ನಾನೇ ಅಡುಗೆ ಮಾಡಿ ಮಧ್ಯಾಹ್ನದ ಊಟ ಕೊಡ್ತಿದ್ದೆ ಸರ್.
ಓ ಹೋ
ಎಲ್ಲರೂ ಈಕ್ವಲ್ ಆಗಿ ನೋಡ್ಕೊ
ನಾವು ತಿಂದಿದ್ದೀವಿ ಸರ್.
ನಾನಂತೂ
ಹಾ ಹಾ ಹಾ
ಅನ್ನಪೂರ್ಣೇಶ್ವರಿ ಅವರು ನಮ್ಗೆ
ಹೌದು,
ಹಾ
ವಿದ್ಯೆ ಕಲ್ಸಿದ ಗುರುಗಳಿಗಿಂತನೂ ಅನ್ನಪೂರ್ಣೇಶ್ವರಿ ಅವರು.
ಎಷ್ಟು ಜನ ಮಹಿಳೆಯರನ್ನ ಸ್ವಾವಲಂಬಿ ಮಾಡಿದ್ದೀರಾ?
ಅನ್ನಪೂರ್ಣೇಶ್ವರಿ, ಹೌದು
ಸಾವಿರಾರು ಜನ ಮಾಡಿದ್ದೀನಿ ಸರ್, ಸಾವಿರಾರು ಜನನ.
ಇದ್ರಲ್ಲಿ ಬದುಕ್ಬೋದು ಅನ್ನೋ ವಿಶ್ವಾಸವನ್ನು ಕೊಟ್ಟಿದ್ದೀರಾ ಫಸ್ಟು.
ಹೌದು ಸರ್, ಖಂಡಿತ. ಗಂಡ ಸತ್ತವ್ರು ಇರ್ಬೋದು, ಅತ್ತೆಯಿಂದ ಕಿರುಕುಳ ಅನ್ಭೋಗ್ಸೋರು ಇರ್ಬೋದು, ಬೇಕಾದಷ್ಟು ಜನ ನಾನು ಕೌನ್ಸಿಲಿಂಗ್ ಮಾಡ್ತೀನಿ ಸರ್. ಅಳೋರು ಸರ್, ನಮಗೆ ಜೀವನ ಕೊಡಿ ಅಂತ. ದುಡ್ಡಿರೋರ ಹತ್ರ ಕಡಿಮೆಗೆ ಇಸ್ಕೊತೀನಿ ಸರ್, ದುಡ್ಡಿಲ್ದಿರೋರ್ಗೆ ನಾನು ಫ್ರೀಯಾಗಿ ಹೇಳ್ಕೊ ಹೆಮ್ಮೆಯಿಂದ ಹೇಳ್ತೀನಿ ಸರ್. ಇವತ್ತು ಅವ್ರ ಮಕ್ಕಳು ಇಂಜಿನಿಯರು, ಡಾಕ್ಟ್ರಾಗಿ ಫಾರಿನ್ ಕಂಟ್ರೀಸಲ್ಲಿದ್ದಾರೆ ಸರ್. ನನ್ನ ಸ್ಟೂಡೆಂಟ್ ಒಬ್ಳು ಸುಮಾ ಅಂತ ಹೆಸರು ಹೇಳ್ಬಿಟ್ಟೆ ಸರ್. ಅವಳು ಏನೋ ಅವ್ರ ಹಸ್ಬೆಂಡ್ ಸತ್ತೋದಾಗ ಎಲ್ಲರೂ ಬಂದವ್ರು ಕೇಳ್ತಾರೆ, ನಿಮ್ಮ ಹಸ್ಬೆಂಡ್ ಸತ್ತೋದ್ರು ಅಂತ, ಯಾಕೆ ಹಿಂಗೆಲ್ಲ ಕಿರುಕುಳ ಕೊಡ್ತಾರೆ ಅಂತ. ಕೋಲಾರಲ್ಲಿ ನನ್ನ ಫೋಟೋ ಹಾಕಿ ಅವಳು ಹೇಳಿದ್ಲು ಸರ್, ನಿಮ್ಮ ಫೋಟೋ ಹಾಕೊಂಡಿದ್ದೀನಿ, ಬಂದವರೆಲ್ಲ ಉಮನ್ ಹತ್ರ ಮಾಡಿದ, ಉಮನ್ ಹತ್ರ ಕೋರ್ಸ್ ಮಾಡಿದಂತ. ಮೇಡಮ್ ನಿಮ್ಮ ಹೆಸರಿಂದ ನಾನು ಇವತ್ತಿಷ್ಟು ಮೇಲೆ ಬಂದಿದ್ದೀನಿ, ಮಕ್ಕಳನ್ನ ಡಾಕ್ಟ್ರ್ ಓದಿಸಿದ್ದಾಳೆ, ಇಂಜಿನಿಯರ್ ಓದಿಸಿದ್ದಾಳೆ ಸರ್ ಅವಳು.
ಅಬ್ಬಾಡ, ಒಂದು ಪಾರ್ಲರ್ ನಡೆಸ್ಕೊಂಡು.
ಹೆಮ್ಮೆ ಸರ್. ಹೌದು ಸರ್,
ಹೌದು ಸರ್, ಹೌದು
ಹಾ
ಫಾರಿನ್ ಕಣ್ ಸರ್ ಯಾರು ಬೇಡ. ಈ ರಿಸಿಸೆಂಟ್ ಪೀರಿಯಡ್ ಆಯ್ತಲ್ಲ ಸರ್, ಅವಾಗ ಗಂಡು ಮಕ್ಳು ಎಷ್ಟು ಜನ ನನ್ನ ಪಾರ್ಲರ್ಗೆ ಬಂದು ಕಲ್ತ್ಕೊಂಡು ಹೋದ್ರು ಗೊತ್ತಾ ಸರ್?
ಹ್ಮ್
ಒಂಬತ್ತು ತಿಂಗಳು ಮಗುನ ಮಲಗಿಸಿ ನನ್ನ ಹತ್ರ ಗಂಡು ಮಕ್ಳು ಕಲ್ತ್ಕೊಂಡು ಹೋಗಿ ಸರ್. ಇವತ್ತು ದೊಡ್ಡ ದೊಡ್ಡ ಪಾರ್ಲರ್ ಇಟ್ಟಿದ್ದಾರೆ ಸರ್ ಅಲ್ಲಿ. ಹೆಮ್ಮೆ ಸರ್ ನನಗೆ. ನಾನು ಅಮೆರಿಕಾಗೆ ಹೋದಾಗ ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ ಸರ್, ತುಂಬ ಸರ್, ತುಂಬ ಸರ್.
ಹ್ಮ್ ಇವತ್ತು ಸ್ವಾವಲಂಬಿಗಳು ಬದುಕ್ಬೋದಾ?
ಹೌದು.
ಬದುಕ್ಬೋದು ಸರ್.
ಸರ್. ಇನ್ನ ಈವನ್ ಆರ್ಟಿಸ್ಟ್ ಕೂಡ ಬಂದು ತುಂಬಾ ಕಲ್ತಿದ್ದಾರೆ.
ಹಾ ಮಹಿ
ನಾವು ಕಣ್ಣಾರೆ ನೋಡಿದೀವಿ ಮೇಡಮ್ ಹತ್ರ ಆರ್ಟಿಸ್ಟ್ಗಳು ಕೂಡ ಬಂದು.
ಆರ್ಟಿಸ್ಟ್ಗಳು.
ಹೌದು,
ಹೌದು ಸರ್,
ಹ್ಞೂ,
ಹಾ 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 ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋದು.
ಹೌದು
ನಾವು ಫೋಟೋಸ್ ಎಲ್ಲ ತಕೋತಾ ಇದ್ವಿ ಸರ್ ಅವಾಗೆಲ್ಲ, ತುಂಬಾ ಜನ ಬರೋರು ಆಗ.
ಹ್ಮ್ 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 ಓ, ಬಹಳ ದೊಡ್ಡ ಬಹಳ ದೊಡ್ಡ ಹಿನ್ನೆಲೆ ಬಹಳ.
ತುಂಬ ಜನ ಬರ್ತಿದ್ರಾಗ.
ಹಾ ಹಾ ಒಂದು ಒಂದು ಸಣ್ಣ ಪಾರ್ಲರ್ ಸ್ಟಾರ್ಟ್ ಮಾಡೋಕೆ ಎಷ್ಟು ಬೇಕಾಗತ್ತೆ ಉಮ್ಮ ಅವ್ರೆ?
ನಾವೆಲ್ಲ ಫೋಟೋ ಸಹ ಇಡ್ಸ್ಕೊಂಡಿದ್ದೀವಿ ಅವ್ರಿಗೆ.
ಸರ್. ಇವಾಗ ಹೇಳೋದಂದ್ರೆ ಮನೇಲಿ ಗ್ಯಾರೇಜ್ ಎಲ್ಲ ಇದ್ದರೆ ಅಥವಾ ಒನ್ ಬೆಡ್ರೂಮ್ ಇದ್ದರೆ ಮನೇಲೇ ಮಾಡ್ಬೋದು, ಅಡ್ವಾನ್ಸ್ ಇಲ್ಲ, ಮತ್ತೆ ರೆಂಟ್ ಇರಲ್ಲ ಸರ್. ನಾನು ಫಸ್ಟು ಹುಡುಗಿರ್ಗೆ ಅದನ್ನೇ ಹೇಳೋದು, ನಿಮ್ಮ ಮನೆಯಲ್ಲಿ ಏನಿದೆಯೋ ಗಂಡ ಆಫೀಸ್ಗೆ ಹೋದ್ಮೇಲೆ ಇರೋದ್ರಲ್ಲೇ ಒಂದು ಚಿಕ್ಕ ಒಂದು ಕನ್ನಡಿ ಇಟ್ಕೊಂಡು ಸ್ಟಾರ್ಟ್ ಮಾಡಿ.
ಎಷ್ಟು ಎಷ್ಟು ಮಿನಿಮಮ್ ಮಿನಿಮಮ್ ಬಡ್ಜೆಟ್ ಎಷ್ಟು ಬೇಕಾಗುತ್ತೆ?
ಮಿನಿಮಮ್ ಸರ್ ನನ್ಗೆ ಇವತ್ತಿಂದಲೇ ಅಡ್ವಾನ್ಸ್ ಎಲ್ಲ ತುಂಬ ಜಾಸ್ತಿ ಸರ್.
ಹ್ಮ್
ಅಡ್ವಾನ್ಸ್ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಕೇಳ್ತಾರೆ, ಬಾಡಿಗೆ ಕೇಳಿ ಸರ್, ಬೇಕಾದಷ್ಟು ಜನ ಕೇಳ್ತಾರೆ.
ಹೌದು, ನಂದೇ
ಈಗ ಎಷ್ಟು ಇನ್ವೆಸ್ಟ್ ಮಾಡ್ದಮ್ಮ ಅದಕ್ಕೆ?
ಮಿನಿಮಮ್.
ನಾನು two and half thousand products ತಗೊಂಡು ಜಸ್ಟ್ ಇದು ಮಾಡಿದ್ದು.
ಹ್ಮ್
ಇವತ್ತು ಒಂದು ಇಬ್ಬರು ಸ್ಟಾಫ್ನ ಇಟ್ಕೊಂಡು ಕೆಲಸ ಮಾಡೋಷ್ಟು ಮುಂದೆ.
ಇಬ್ರು ಸ್ಟಾಫ್ ಇದಾರೆ.
ಹಾಂ ಹೌದು, ಅಲ್ಲಿವರೆಗೂ
ಓಹ್ ಹೋ, ವೆರಿ ಗುಡ್. ಹಾ
ಸರ್.
ಮುಂದುವರೆದಿದ್ದೀನಿ ಈಗ.
ಅವಳ ಕತೆ ಕೇಳಿ ಹೇಳ್ತಾಳೆ, ಹೇಳಮ್ಮ ಹೇಳಮ್ಮ.
ಹಾ ಹೇಳ ಮೇಡ ಮೇಡ ಹೇಳಿ ಹೇಳಿ. ಹಾ
ನಾನು ಫಸ್ಟು ಝೀರೋ ಪರ್ಸೆಂಟಿಂದನೇ ಬಂದಿದ್ದು.
ಹಾ
ಇವತ್ತು ಒಂದು ಸೈಟ್ ತಗೊಂಡು ಮನೆ ಕಟ್ಟಿದ್ದೀನಿ, ಬಾಡಿಗೆ ಮನೆ ಕೊಟ್ಟಿದ್ದೀನಿ.
ಪಾರ್ಲರ್ ಇಂದ?
ಹಾ ಸರ್,
ಹೌದು,
ಅಬ್ಬಾ,
ಸರ್ ಎಂಟು ಮನೆ ಬಾಡಿಗೆ ಕೊಟ್ಟಿದ್ದಾಳೆ.
ಪಾರ್ಲರಿಂದಾನೆ ಎಂಟು ಮನೆ.
ನಮಗೆಲ್ಲ ಯಾಕೆ ಹೇಳ್ಕೊಡ್ಬಾರ್ದು ನೀವು ಸ್ವಲ್ಪ? ನಾವು
ಕೇಳಿ ಕೇಳಿ ಸರ್, ಕೇಳಮ್ಮ ಹೇಳಮ್ಮ.
ಹಾ ಬನ್ನಿ ಸರ್. ಅದಕ್ಕೆ ಅದೇ ಎಂಟು ಮನೆ ಬಾಡಿಗೆ ಬರೋ ಥರ ಮಾಡ್ಕೊಂಡಿದ್ದೀನಿ.
ಹಾ ಅಯ್ಯೋ ಅಯ್ಯೋ,
ಅದರಿಂದನೇ ಇವತ್ತು ನಾನು ಇಷ್ಟು ಮುಂದುವರೆದಿರೋದು.
ಎಂಟು ಮನೆ ಬಾಡಿಗೆ ಒಂದು ಪಾರ್ಲರ್ ಇಂದ.
ಹೌದು ಹೌದು ಹೌದು. ಆಮೇಲೆ ಎರಡು ಸೈಟನ್ನು ತಗೊಂಡಿದ್ದೀನಿ ಅದರಿಂದನೇ.
ಅಯ್ಯಪ್ಪ,
ಅಷ್ಟೊಂದು ಇದು ಕಷ್ಟಪಟ್ಟು ಮುಂದೆ ಬಂದಿರೋದು ಅಂದರೆ ಈ ಬ್ಯೂಟಿಯಿಂದನೇ ಬಂದಿರೋದು, ಬ್ಯೂಟಿ
ನಾವು
ಅಲ್ಲ ಇವತ್ತು ನಮಗೆ
ಪಾರ್ಲರಿಂದ.
ನಿಯತ್ತಾಗೂ ಇರ್ಬೇಕು.
ಹೆಣ್ಮಕ್ಳಿಗೆ ಎಂತ ಒಳ್ಳೆ ಜೀವನೋಪಾಯ ಅಲ್ವಾ?
ಹೌದು ಸರ್, ನಿಯತ್ತಾಗಿ ನಾವು ದುಡಿದ್ರೆ ನಿಜವಾಗ್ಲೂ ದೇವ್ರ ಕೈ ಹಿಡಿತಾನೆ.
ಹಾ, ನಿಯತ್ತಾಗಿ ದುಡಿದ್ರೆ ನಮ್ಮ ದೇವರು ಎಷ್ಟೋ ಮುಂದುವರಿಸ್ತಾರೆ.
ಹೌದು
ಕಷ್ಟಪಟ್ಟು ದುಡಿಬೇಕಷ್ಟೇ ನಾವು ಇದರಲ್ಲಿ.
ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು?
ಸರ್ ನಾನು ಆಗಿನ ಕಾಲದಲ್ಲೇ ಒಂದು ಎಂಟತ್ತು ಮದ್ವೆಗೆ ಹೋಗ್ತಿದ್ದೆ ಸರ್ ದಿನಕ್ಕೆ. ಕಡಿಮೆ ಕಡಿಮೆ ಸರ್, ಒಂದು ಮೂರು ಸಾವಿರ ನಾಲ್ಕು ಸಾವಿರ ಆಗಿನ ಕಾಲದಲ್ಲಿ ಸರ್.
ಎಂಟು ಹತ್ತು ಮದ್ವೆ?
ನಾನು ನೈನ್ಟೀನ್ ನೈನ್ಟೀನ್ಸಲ್ಲಿ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಚಾರ್ಜ್ ಮಾಡ್ತಿದ್ದೆ ಸರ್. ಅದು ಎಷ್ಟು ಗೊತ್ತಾ, ಅವಾಗ ಟ್ರಾಫಿಕ್ ಇರಲಿಲ್ಲ ಸರ್. ಏ ಮಿನಿಮಮ್ ಆರರಿಂದ ಎಂಟು ಮದ್ವೆಗೆ ಹೋಗ್ತಿದ್ದೆ ಸರ್ ನಾನು. ಚೌಟ್ರಿಗಳು ಎಷ್ಟು ದೂರ ಗೊತ್ತಾ ಸರ್, ಎಲ್ಲರೂ
ಅಯ್ಯಪ್ಪ,
ಈಗ ಈಗ ಟ್ರಾಫಿಕ್ಕಿಂದ ಕಷ್ಟ ಆಗುತ್ತೆ ಸರ್ ನಮಗೆ, ಆದರೆ ನಾವು ಎರಡಾದರೂ ಅಟೆಂಡ್ ಮಾಡೇ ಮಾಡ್ತೀವಿ.
ನನಗೋಸ್ಕರ ಕಾಯ್ತಾ ಇದ್ರು ಸರ್.
ಹೌದಾ?
ಹೌದು,
ಒಂದ್ ಮದ್ವೆಗೆ ಏನಿರುತ್ತಮ್ಮ ಪ್ಯಾಕೇಜ್?
ನಾನು ನಾಲ್ಕು
ಇರುತ್ತೆ ಸರ್, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕೆ ಇಂದಾನೆ ಶುರು ಆಗತ್ತೆ.
ಪ್ಯಾಕೇಜ್ ಈಗ ಹೌದು.
ಅಂದ್ರೆ ಡಿಪೆಂಡ್ಸ್ ಎಷ್ಟು ಜನ ಮೇಕಪ್
ಹೌದು
ಹೌದು ಹೌದು,
ತಗೊಳ್ತಾರೆ, ಏನ್ ಮೇಕಪ್ ಮಾಡ್ತಾರೆ,
ಇಲ್ಲ, ಇವಾಗ ಒಂದು ಮದುವೆ ಹೆಣ್ಣಿಗೆ ಅಂದರೆ ನಾವು ಟ್ವೆಂಟಿ ಫೈವ್ ತರ್ಟಿ ಆ ಥರ ಎಲ್ಲ ಪ್ಯಾಕೇಜ್ ಕೊಟ್ಟು, ಹಾಂ, ಎಲ್ಲ ಫೇಶಿಯಲಿಂದ ಹಿಡಿದು ಜ್ಯುವೆಲರ್ಸು, ಮೇಕಪ್ಪು.
ಏನೇನು ಪ್ಯಾಕೇಜ್ ಬರುತ್ತೆ ಅದರಲ್ಲಿ? ಹ್ಮ್ ಹ್ಮ್ ಜ್ಯುವೆಲ್ಸ್ ನಿಮ್ದೇನಾ?
ಹೌದು, ನಮ್ಮದೇ.
ಹೌದಾ?
ಹೌದು,
ಅವ್ರ ರಿಕ್ವೈರ್ಮೆಂಟ್ ಕೇಳಿರ್ತಾರೆ ಸರ್ ಆ ಥರ.
ಕೇಳಿರ್ತಾರೆ ಆ ಥರ.
ಹಾ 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 ನೀವು ಜ್ಯುವೆಲ್ಸ್ ಎಲ್ಲಿ
ಅದ್ರ ಮೇಲೆ ಪ್ಯಾಕೇಜ್.
ಸರ್.
ತಂದು?
ಜ್ಯುವೆಲರಿ ಅಂದರೆ ಚಿನ್ನದಲ್ಲ, ಒನ್ ಗ್ರಾಮ್ ಅಂತ ಬರುತ್ತೆ ಸರ್.
ಅದೇ ಒನ್ ಗ್ರಾಮ್ ಆರ್ಟಿಫಿಷಿಯಲ್
ಒನ್ ಗ್ರಾಮ್ ಆ ಥರ
ಅದನ್ನು ಹೌದು, ಅದೊಂದು ಹತ್ತು ಇನ್ವೆಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಸರ್.
ಅದನ್ನೆಲ್ಲ ತಗೊಂಡಿರ್ತೀರಾ?
ಇಟ್ಕೊಂಡಿರ್ತೀವಿ.
ಇವಾಗ ವರಪೂಜೆಗೆ ಒಂಥರ, ದಾರೆಗೆ ಒಂಥರ, ರಿಸೆಪ್ಷನ್ಗೆ ಒಂಥರ, ಆಮೇಲೆ ಹುಡುಗಿ ಅಮ್ಮ ಅವರು ಕೇಳ್ತಾರೆ ರಿಕ್ವೈರ್ಮೆಂಟು ನಮಗೂ ಬೇಕು ಅಂತ.
ಹ್ಞೂ,
ಅವ್ರು ಸ್ಯಾರಿ ತಗೊಂಡ್ ಬಂದ್ಬಿಡ್ತಾರೆ ಸರ್, ನಮ್ಮ ಹತ್ರ ಏನ್ ಜ್ಯುವೆಲ್ರಿ ಇರುತ್ತೋ ಅದ್ರ ಮ್ಯಾಚ್ ಮಾಡ್ಕೊಂಡು ಆ
ಮ್ಯಾಚಿಂಗ್ ಮಾಡಿ ಕೊಡಬೇಕು.
ಓ, it's ಬ್ಯೂಟಿಫುಲ್ ಕ್ರಿಯೇಟಿವ್ ವರ್ಕ್ ಅಲ್ವಾ
ಥರ.
ಹೌದು
ಇದು?
ಹೌದು,
ಖಂಡಿತ ಸರ್, ಖಂಡಿತ ಹೌದು ಸರ್,
ಪ್ಲಾನ್ ಮಾಡಿ ಏನು ಕ್ರಿಯೇಟ್ ಮಾಡಬೇಕು, ಏನ್ ಕೊಡ್ಬೇಕು.
ಈಗ ಹೋಮ್ ವರ್ಕ್ ತುಂಬಾನೇ ಇದೆ ಸರ್. ಅದೇ ಫ್ರೀ ಟ್ರಯಲ್ ನಾವು ಕೊಡೋದೇ ಅದಕ್ಕೋಸ್ಕರ.
ಹಾ ಹಾ ಈಗ ಬೇರೆ ಬೇರೆ ಇದೆಯಾ?
ಅದೆಲ್ಲ ಫುಲ್ ಎಲ್ಲ ಪಕ್ಕ.
ವರಪೂಜೆಗೆ ಬೇರೆ,
ಹೌದು
ಹೌದು,
ಹೌದು,
ಮದ್ವೆಗೆ ಬೇರೆ.
ಹೌದು ಹೌದು ಸರ್.
ಮದ್ವೆಗೆ ಏನ್ ಯಾವ ತರ ಮೇಕಪ್ ಬರುತ್ತೆ?
ಮದುವೆಗೆ ಅಂದರೆ ಟ್ರೆಡಿಷನಲ್ ಮೇಕಪ್ಪು ಸರ್.
ಹ್ಮ್
ಅವಳಿಗೆ ಮಗ್ಗಿನ ಜಡೆ ನಾನೇ ಕ್ರಿಯೇಟ್ ಮಾಡ್ತಿದ್ದೆ ಸರ್. ಮಗ್ಗಿನ ಜಡೆ ನಾನೇ ಮಾಡ್ಕೊಂಡು ಹೋಗ್ತಿದ್ದೆ ಸರ್. ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಇವಾಗ ಇಕೆಬಾನ ಫ್ಲವರ್ಸ್ ಎಲ್ಲ ಬರುತ್ತೆ ಸರ್. ನನ್ಗೆ ಹೇಳ್ಕೊಳಕ್ಕೆ ಹೆಮ್ಮೆ ಸರ್. ನಾನು ಈ ಇಂಡಸ್ಟ್ರಿಗೆ ಬಂದಮೇಲೆ ಸಿಟಿ ಮಾರ್ಕೆಟ್ಗೆ ಹೋಗ್ತಿದ್ದೆ ಸರ್ ಬೆಳಗ್ಗೆ ಎದ್ದು. ಅಲ್ಲಿ ಸಿಗುವಂಥ ಫ್ಲವರ್ಸ್ನೆಲ್ಲ ತಂದು ಜಡೆಗಳು ಮಾಡ್ತಿದ್ದೆ ಸರ್. ಅದೇನು ಮೀಡಿಯಾನಲ್ಲಿ ತೋರಿಸ್ತಿತ್ತು ಸರ್ ಜನಕ್ಕೆ. ಅದನ್ನು ಹುಡ್ಕೊಂಡು ಬರೋರು, ನಮ್ಗೆ ಇಂಥ ಜಡೆನೇ ಮಾಡಿ, ಇಂಥ ಆರ್ಕಿಡ್ ಉಪಯೋಗಿಸಿ. ಅವಾಗ ಆರ್ಕಿಡ್ ತುಂಬ ಎಕ್ಸ್ಪೆನ್ಸಿವ್ ಸರ್. ಆರ್ಕಿಡ್ ಜಡೆ ಮಾಡ್ತಿದ್ದೆ, ಜರ್ಬರ್ ಜಡೆ ಹಾಕ್ತಿದ್ದೆ, ದ್ರಾಕ್ಷಿ ಗೋಡಂಬಿ ಜಡೆ ಯೂಸ್ ಮಾಡ್ತಿದ್ದೆ, ತರಕಾರಿ ಜಡೆ
ಹ್ಮ್ ಓಹೋ ಹೋ
ಎಲ್ಲ.
ಮಾಡ್ತಿದ್ದೆ ಸರ್.
ಹೋ ಹೋ.
ನಾನು ಬರೇ ಹೆಣ್ಮಕ್ಳಿಗೆ ಮಾಡಲಿಲ್ಲ ಸರ್, ದೇವಾನ್ ದೇವತೆಗಳು ಸರ್. ಎಷ್ಟು ಕರ್ನಾಟಕದಲ್ಲಿ ದೇವ್ರಿದ್ಯೋ, ಎಷ್ಟು ತಮಿಳ್ನಾಡಲ್ಲಿ ದೇವ್ರಿದ್ಯೋ, ಮತ್ತೆ ತೆಲುಗುನಲ್ಲಿದೆಯೋ ಅಂತ ಎಲ್ಲ ಹೆಣ್ಣು ದೇವ್ರಿಗೂ ಜಡೆ ಮಾಡ್ಕೊಡ್ತಿದ್ದೆ ಸರ್. ಅದು ಕೂದಲದಲ್ಲ ಸರ್.
ಉತ್ಸವ ಮೂರ್ತಿಗಳಿಗೆ.
ಹೌದು, ಉತ್ಸವ ಮೂರ್ತಿಗಳಿಗೆ ಮತ್ತೆ ಅಲ್ಲಿ ಕೂತ್ಕೊಂಡಿರೋ ಮೂರ್ತಿ ಜಡೆ ಅಂದರೆ ಚೌಲಿ ಯೂಸ್ ಮಾಡ್ತಿಲ್ಲ ಸರ್, ಕೂದಲಲ್ವ ಸರ್, ಮಡಿ ಅಲ್ವಾ ಸರ್. ದಾರದಿಂದ ರೆಡಿಮೇಡ್ ತಂದು ಅದಕ್ಕೆ ಚೌಲಿ ಮಾಡಿ ಪೆಂಡೆಂಟ್ಗಳು ಬರುತ್ತೆ ಸರ್ ಒನ್ ಗ್ರಾಮ್ದು, ಅದನ್ನೆಲ್ಲ ಹಾಕಿ ಕೊಡ್ತಿದ್ದೆ ಸರ್.
ಹಾ.
ಅಲ್ಲೇ ನಿಂತು ದೇವ್ರಿಗೆ ಹಾಕಿಸ್ತಿದ್ದೆ ಸರ್. ಅವಾಗ ನಾನು ಸ್ಟಾರ್ಟ್ ಮಾಡಿದ್ದು ಸರ್. ಇವಾಗ ಸಾಮಾನ್ಯವಾಗಿ ಸಿಟಿ ಮಾರ್ಕೆಟ್ ಎಲ್ಲ ಸಿಗುತ್ತೆ, ಅದನ್ನು ಯೂಸ್ ಮಾಡ್ತಾರೆ ಸರ್.
ಅಯ್ಯಯ್ಯಪ್ಪ, ಏನ್ ಕತೆ ಇದು. ಹಾ.
ಹೌದು ಸರ್, ದೇವರಿಂದ ಅಲ್ವಾ ಸರ್ ನಾವು, ಅದನ್ನ ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ ಸರ್.
ಹ್ಮ್. ಅದನ್ನ ಹೇಗೆ ಹೇಗ್ ಮಾಡ್ತಿದ್ರಿ?
ಅದನ್ನ ಜಡೆಗಳು ಹಾಕ್ತಿದ್ವ ಸರ್, ಅದಕ್ಕೆ ನೆಟ್ ಹಾಕ್ತಿದ್ವು, ಕೆಳಗಡೆ ಸಪೋರ್ಟ್ ಕೊಡ್ತಿದ್ವಿ, ಅದ್ರದ್ದೇ ಇವ್ರಿಗೆಲ್ಲ ಹೇಳ್ಕೊಡ್ತಿದ್ದೆ ಸರ್.
ನೀವು ಮಾಡ್ತೀರಾ?
ಸರ್
ಹೌದು ಸರ್,
ಹಾ
ಮನೇಲಿ ಹೆಣ್ಮ
ಹೌದು.
ನಾವಲ್ಲೇ ಕಲ್ತಿದ್ದು.
ಹಾ.
ಸರ್ ಇವತ್ತು ಸರ್ ಇವತ್ತು ಹೆಣ್ಮಕ್ಳು ಅದನ್ನ ಇಟ್ಕೊಂಡು ಬಾಡಿಗೆ ಕೊಡ್ತಾರೆ ಸರ್, ಹಳ್ಳಿನಲ್ಲಿ ಜೀವನ ಮಾಡ್ತಿದ್ದಾರೆ ಸರ್.
ಅವ್ರ ಹತ್ರನೇ ಕಲ್ತಿದ್ದು, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಹೌದು.
ಇವೆಲ್ಲ ಆ, ಎಷ್ಟು ಎಷ್ಟೊಂದು ದಾರಿಗಳಲ್ವ, ಬದುಕೋ
ಹೌದು ಸರ್,
ಹೌದು.
ದಾರಿಗಳಲ್ವ
ಹೌದು ಹೌದು ಸರ್,
ನಿಜ ಸರ್.
ಮಹಿಳೆಯರಿಗೆ.
ಹೌದು ಹೌದು ಸರ್.
ಆ ಈಗ ಮ- ಒಂದು ಯಾವ್ದೋ ಊರಲ್ಲಿ.
ಇದ್ರಲ್ಲಿ ನಾವು ಸಂತೋಷವಾಗಿ ಹ್ಯಾಪಿಯಾಗಿ ಮಾಡಿದ್ರೆ ಇನ್ನೂ ಮುಂದುವರಿತಾ ಇರ್ತೀವಿ.
ಹ್ಮ್.
ಏನು ಬೇಜಾರಾಗ್ದಿರ ನಮ್ಮ ಕೆಲಸ ನಾವು ಖುಷಿಯಾಗಿ ಮಾಡ್ಬೇಕಷ್ಟೆ.
ಹ್ಮ್.
ಅದರಿಂದ ನಾವು ಮುಂದುವರಿಬೋದು.
ಅಲ್ಲ, ನಾವ್ ಅನ್ಕೊಂಡಿದ್ ಬರೀ ಬ್ಯೂಟಿ ಪಾರ್ಲರ್, ಮೇಕಪ್ ಮೇಕಪ್ ಇಂದ ಎಷ್ಟು ದೊಡ್ಡ ಕತೆ ಇದೆ, ಎಷ್ಟು ದೊಡ್ಡ ವಿಚಾರಗಳಿದೆ,
ಆ ಥರ ಎಷ್ಟೊಂದಿದೆ. ಹೌದು.
ಸರ್ ರೂಟ್ ಸೆಟ್ ಅಂತ ಕೇಳಿರ್ಬೋದು ನೀವು.
ಏನೇನ. ಹಾ.
ರೂಟ್ ಸೆಟ್ ಅಂತ ಹೆಗಡೆ ಅವ್ರದ್ದು ಸರ್, ವೀರೇಂದ್ರ ಹೆಗ್ಗಡೆ ಅವ್ರದ್ದು ರೂಟ್ ಸೆಟ್ ಅಂತ ಬಡ ಮಕ್ಳಿಗೆ ಒಂದು ತಿಂಗಳು ಫ್ರೀ ಕೋರ್ಸ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್.
ಊಟ ತಿಂಡಿ ಎಲ್ಲ ಕೊಟ್ಟು. ನಾನು ಹದಿನೆಂಟು ವರ್ಷದಿಂದ ಹೋಗ್ತೀನಿ ಸರ್ ಅಲ್ಲಿ ಹೆಣ್ಮಕ್ಳಿಗೆ ಹೇಳ್ಕೊಡೋಕೆ ಫ್ರೀಯಾಗಿ ಸರ್. ಒಂದು ತಿಂಗಳಲ್ಲಿ ಏನು ಹೇಳ್ಕೊಡ್ತಾರೆ ಬೇರೆಯವರು, ನಾನು ಎರಡು ದಿವಸದಲ್ಲಿ ಅಲ್ಲೇ ಹಾಲ್ಟಿದ್ದು ಆ ಮಕ್ಳಿಗೆಲ್ಲ ಹೇಳ್ಕೊಟ್ಟು ಬರ್ತೀನಿ ಸರ್. ಇಡೀ ಕರ್ನಾಟಕದಲ್ಲಿ ಸರ್ ಎಲ್ರಿಗೂ ಹೇಳ್ಕೊಟ್ಬಿಟ್ಟು ಬರ್ತೀನಿ ಸರ್ ನಾನು.
ಏನೇನು ಏನೇನು ಬದುಕೋ ಸಾಧ್ಯತೆಗಳಿದೆ ಅಂತ
ಹೌದು.
ಹೌದು ಹೌದು ಸರ್.
ಇದು ವೆರಿ ಇಂಟ್ರೆಸ್ಟಿಂಗ್ ನೀವ್ ಹೇಳಿರ್ತಕ್ಕಂಥದ್ದು. ಆ ದೇವತೆಗಳಿಗೆ.
ಅವ್ರ ದಾರಿನೇ ನಾವು ಇವತ್ತು ನಡೀತಾ ಇರೋದು.
ಇವತ್ತು ನನ್ನ ಬ್ಯಾಗಲ್ಲಿ ಒಂದು ಜಡೆ ಇರುತ್ತೆ ಸರ್
ಓಹೋ ಹೋ.
ಆ
ದೇವಸ್ಥಾನಕ್ಕೆ ಹೋದ್ರೆ. ಮಾ ಹೌದು ಹೌದು ಸರ್, ನಾನೇ ಕೊಟ್ಟಿದ್ದು.
ಮಹಾಲಕ್ಷ್ಮಿ ದೇವ್ ದೇವಿಗೂನು ಅಮ್ಮ ಮೇಡಮ್ಮೇ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಮಹಾಲಕ್ಷ್ಮಿ ಇದೆಯಲ್ಲ ಸರ್, ಮೇಡಮ್ ಕೊಟ್ಟಿದ್ದಾರೆ.
ಹಾ ಹಾ. ನಮ್ ಬೃಹತ್
ಹೌದು,
ಹೌದು.
ಮಹಾಲಕ್ಷ್ಮಿಗೆ.
ಉದ್ದ ಜಡೆ ಮಾಡಿ ಕೊಟ್ಟಿದ್ದು ಸರ್.
ಹ್ಮ್.
ಓ ಹೋ ಹೋ. ಮದ್ವೆ ಇರ್ತೀರಲ್ಲ ವರಪೂಜೆಗೆ, ಇದು ಮದ್ವೆಗೆ
ವರಪೂಜೆ.
ಸರ್ ಟ್ರೆಡಿಷನಲ್ ಡ್ರೆಸ್ ಇರುತ್ತೆ ಸರ್.
ಹೋಗ್ಬೇಕಾದ್ರೆ ರೆಡಿ ಮಾಡ್ತಕ್ಕಂಥದ್ದು
ಡ್ರೆಸ್.
ನಮ್ಮ ನಾವಾದ್ರೆ ಅಯ್ಯಂಗಾರ್ಸ್ ಆದ್ರೆ ಅವ್ರು ಟ್ರೆಡಿಷನಲ್ ಮಾಡ್ತೀವಿ. ನಮ್ದು ಹಿಂದೂ ಸಂಪ್ರದಾಯ ಪ್ರಕಾರ ನಮ್ದು ಆರು ಇದಿರುತ್ತಲ್ಲ ಸರ್, ಆರು ಗಜ ಸೀರೆನ ನೀಟಾಗಿ ಗುಡಿಸಿ ಡಾಬು ಅವ್ರದ್ದೇ ಕೆಲವು ಒಡವೆಗಳು ಕೊಡ್ತಾರೆ. ಮೊದಲೆಲ್ಲ ಇದರ ಮೀಡಿಯಾ ಇರಲಿಲ್ಲ ಸರ್, ಭಯ ಆಗ್ತಿತ್ತು ನಮಗೆ. ಒಡವೆ ತಂದು ನಮ್ಮ ಕೈ ಕೊಟ್ಬಿಡೋರು, ಲಕ್ಷಾಂತರ ರೂಪಾಯಿ ಒಡವೆ ಹಾಕಿ ಅಂತ. ಅವಾಗ ಭಯ ಸರ್ ನಮ್ಗೆ ಹಾಕಿ.
ಹೌದು.
ದೊಡ್ಡ ದೊಡ್ಡ ಮನೆಯವ್ರಿಗೆ ಹೋಗ್ತಿದ್ರು ಸರ್, ಇವ್ರನ್ನೆಲ್ಲ ಕರ್ಕೊಂಡು ಭಯ ಅಲ್ವಾ ಸರ್, ಎಲ್ಲಿ ಏನಾಗೋಗುತ್ತಂತ.
ಹಾ.
ಅಲ್ವಾ ಮತ್ತೆ? ಹಾ.
ಅವ್ರ ಮುಂದೆ ನಿಂತ್ಕೊಂಡು ಹುಡುಗಿಗೆ ಒಡವೆ ಹಾಕಿ ಬರ್ತಿದ್ರು. ಇವಾಗೆಲ್ಲ ಕ್ಯಾಮ್ರಾ ಇರುತ್ತೆ, ಎಲ್ಲ ಇರುತ್ತೆ, ನಾವು ಗೆದ್ವೋ ಸರ್. ಅವಾಗೆಲ್ಲ ಹುಡುಗಿಗೆ ರೆಡಿ ಮಾಡಿ ಜಡೆಗಳು ಸರ್, ಮ ಇವಾಗ ವರಪೂಜೆಗೆ ಒಂಥರ ಜಡೆ, ದಾರೆಗೆ ಒಂದು ಮಗ್ಗಿನ ಜಡೆನೇ ಹಾಕ್ಬೇಕು ಸರ್. ಮಗ್ಗಿನ ಜಡೆ ಹಾಕಿದ್ರೆ ಮದ್ವೆ ಆಗ್ತಿತ್ತು ಸರ್ ಅವಾಗ. ಮಲ್ಗೆ ಮಗ್ಗಿನಲ್ಲಿ ಜಡೆ ಮಾಡಿಸಿ ಅದನ್ನ ಹಾಕಿ ದಿಂಡ್ ಮುಡ್ಸಿ ಅಲಂಕಾರ.
ಹ್ಮ್ ಹ್ಮ್.
ತಿಲ್ಕದಲ್ಲೂ ಡಿಫ್ರೆಂಟ್ ಸರ್. ಆ ಈ ಥರ ಟ್ರೆಡಿಷನಲ್ಗೆ ಈ ಥರ
ಓಹೋ.
ಹೌದು.
ತಿಲ್ಕನೇ ಇಡಬೇಕು, ಅರ್ಧ ಚಂದ್ರ ಇಡಬೇಕು, ಅಯ್ಯಂಗಾರ್ಸಿಗೆ ಬೇರೆ, ಲಿಂಗಾಯತ್ರಿಗೆ ಬೇರೆ, ಬ್ರಾಹ್ಮಿನ್ಗೆ ಬೇರೆ, ಆ ಥರ ತಿಲ್ಕಗಳನ್ನೆಲ್ಲ ಹೇಳ್ಕೊಂಡು.
ಹಾ. ಎಲ್ಲ ಗೊತ್ತಾಗ್ಬಿಟ್ಟಿದೆ ನಿಮಗೀಗ.
ಹಾ ಸರ್, ಎಲ್ಲ ಗೊತ್ತಾಗು
ಹ್ಮ್.
ಎಲ್ಲ ಧರ್ಮಗಳು,
ಎಲ್ಲ ಸರ್, ಎಲ್ಲ
ಹೌದು,
ಆಚರಣೆಗಳು, ಸಂಪ್ರದಾಯ ಎಲ್ಲ
ಸರ್.
ಹೂವ ಹೂವ
ಗೊತ್ತಾಗ್ಬಿಟ್ಟಿದೆ.
ಹೌದು.
ಕೂಡ ಬೇರೆ ಬೇರೆ ಇರುತ್ತೆ ಸರ್.
ಹ್ಮ್.
ಹಾ ಹಾ ಹಾ.
ಅಯ್ಯೋ ಕೆಲವ್ರು ಹುಡುಗಿರು ವಾಸನೆ ಹೂ ಮುಡ್ಕೊಳ್ಳಲ್ಲ ಸರ್, ತಲೆನೋವು ಬರುತ್ತೆ ಅಂತ. ಅಯ್ಯೋ ಹುಡುಗ ಬಂದ್ ಹೇಳ್ತಾನೆ ಸರ್, ಅವಳಿಗೆ ಮಲ್ಲಿಗೆ ಹೂ ಮುಡಿಸ್ಬೇಡಿ, ಪಕ್ಕ ನಿಂತ್ಕೊಳ್ಳೋ, ನಾನು ತಲೆನೋವು ಬರುತ್ತೆ ಅಂತ. ಅಂಥವ್ರಿಗೆ ಏನ್ ಮಾಡ್ಬೇಕಾಗಿತ್ತು ಅವಾಗ? ಆರ್ಟಿಫಿಷಿಯಲ್ ಫ್ಲವರ್ನ ಮಾಡಿ ಮುಡಿಸ್ತಾ ಇದ್ವು ಸರ್.
ಹ್ಮ್.
ಅದು ಉಂಟಾ?
ಹೌದು ಸರ್, ಹೌದು
ಹೌದು.
ಓ, ಅವೆಲ್ಲ ಕ- ಮುಂಚೆನೆ ಹೇಳಿರ್ತಾರೆ ನಿಮ್ಗೆ.
ಹೌದು ಹೌದು, ಅದಕ್ಕೆ ಕರಿತಿದ್ದಿದ್ದು ಸರ್ ನಾವು ಟ್ರಯಲ್ಗೆ.
ಓ, ಇವೆಲ್ಲ ಡಿಸ್ಕಷನ್ಗೆ ಹೋಗಿ ಇವೆಲ್ಲ ತಿಳ್ಕೊಬೇಕು ನೀವು, ಬರೀ ಹೋಗಿ
ಓ ಹೌದು ಸರ್.
ಹೌದು.
ಮೇಕಪ್ ಮಾಡೋದು ಅಷ್ಟೇ ಅಲ್ಲ, ಇವೆಲ್ಲ
ಅಯ್ಯೋ ಇಲ್ಲ ಸರ್.
ಫುಲ್ ನೋಟ್ ಡೌನ್ ಮಾಡ್ಕೊ, ಅದಕ್ಕೆ ಒಂದು ಡೈರಿ ಮೇಂಟೈನ್ ಮಾಡ್ತಿದ್ವಿ ಸರ್ ನಾವು. ಆ ಡೇಟ್ಗೆ ಏನಿದೆ
ಹಾ ಹಾ.
ಅವ್ರಿಗೆ ಆ
ಎಲ್ಲ ಫುಲ್.
ಮೈಗ್ರೇನ್ ಬಂದ್ಬಿಡುತ್ತೆ ವಾಸನೆಗೆ.
ಹಾ, ಇಲ್ಲ ಅದು ಬ್ರಾಕೆಟ್ ಅಲ್ಲಿ ಹಾಕೋಬೇಕಲ್ಲ ಸರ್.
ಹಾ.
ನಾವು ಬಂತು ಅಂದ್ರೆ ನಿಮ್ಮಿಂದನೇ ಬಂತು ಅನ್ಬಿಟ್ಟು ಆಮೇಲೆ ನಮ್ಗೆ ಕಟ್ ಮಾಡ್ತಾರೆ.
ಅದು ಇರುತ್ತಲ್ವಾ?
ಹೌದು, ನಾವ್ ಹೇಳ್ದ್ವಿ ತಾನೆ ಯಾಕೆ ಮಾಡಿದ್ದು, ಆಮೇಲೆ ಕೊಡ್ಬೇಕಾದ್ರೆ ಕಟ್ ಮಾಡ್ಕೊಡ್ತಾರೆ.
ಮೇಕಪ್ ಅಲರ್ಜಿ ತಗೋದುಂಟಾ?
ಹ್ಮ್.
ಹಾಂ, ಕೆಲವ್ರಿಗೆ ಅಲರ್ಜಿ ಆಗುತ್ತೆ ಸರ್, ಅದಕ್ಕೆ ಬ್ರಾಂಡೆಡ್ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ವು ಸರ್.
ಹ್ಮ್ ಹ್ಮ್
ಒಬ್ರಿಗೆ ಯೂಸ್ ಮಾಡಿದ್ದು ಇನ್ನೊಬ್ರಿಗೆ ಮಾಡಬಾರ್ದು ಅಷ್ಟೇ.
ಹ್ಞೂ
ಬ್ರಷಸ್ ಎಲ್ಲ ಕ್ಲೀನಾಗಿ ಇಟ್ಕೊಂಡು ಮಾಡಬೇಕು.
ಬೇರೆ ಬೇರೆ ಇಟ್ಟಿರ್ತೀರ ನೀವು?
ಹೌದು, ಇರುತ್ತೆ, ಬಟ್ ನಾವು ನೀಟ್ನೆಸ್ ಇಂಪಾರ್ಟೆಂಟ್, ಹೈಜೆನಿಕ್ ಆಗಿ ನೋಡ್ಕೋಬೇಕಷ್ಟೆ.
ಸರ್, ಒಂದು ವಿಷಯ ಒಂದು ವಿಶೇಷ ಅಂದರೆ ಇವತ್ತು ಇವಾಗ ಅಮ್ಮನಿಗೆ ಮಾಡಿದೆ ಸರ್ ಮೂವತ್ತು ವರ್ಷದ ಕೆಳಗಡೆ.
ಹ್ಮ್ ಹ್ಮ್
ಇವತ್ತು ಅವ್ರ ಮಗಳಿಗೆ ನಾನೇ ಬ್ರೈಡಲ್ ಮೇಕಪ್ಗೆ ಹೋಗ್ತಾ ಇದ್ದೀನಿ ಸರ್.
ವೆರಿ ಗುಡ್ ವೆರಿ ಗುಡ್.
ಅಮ್ಮ ಮಗಳಿಗೆ ನೋಡಿ ಸರ್ ಹೆಂಗಿರುತ್ತೆ. ಅವ್ರು ಇನ್ನೂ ಬಿಟ್ಟಿಲ್ಲ ಸರ್. ಇವಾಗ ಡಾಕ್ಟ್ರು, ಟೈಲರ್ಸು, ಅಡುಗೆ ಅವರು ಹೆಂಗಿರ್ತಾರೋ ಅವ್ರ ಫ್ಯಾಮಿಲಿಗೆ ಬ್ಯೂಟಿಷಿಯನ್ಸು ಹಾಗೆ ಸರ್. ಏನೇ ಚಿಕ್ಕ ಫಂಕ್ಷನ್ ಆಗಲಿ ದೊಡ್ಡ ಫಂಕ್ಷನ್ ಆಗಲಿ ನಮ್ಮನ್ನು ಕರೀತಾರೆ ಸರ್. ನಾನು ಹೋಗಿ ಮಾಡ್ತೀನಿ ಸರ್. ಏನಿಲ್ಲ ಸರ್, ನಾನು ಆ ಥರ ಡಿಮ್ಯಾಂಡ್ ಇಲ್ಲ ಸರ್. ಹಣದಿಂದ ಓಡಲಿಲ್ಲ ಸರ್ ನಾನು.
ಹ್ಮ್
ನಾನು ವ್ಯಕ್ತಿಗತವಾಗಿ ನಾನು ಏನಿದೆ ಈ ಕುಲ ಕಸುಬು ಅಂತ ಏನು ಹೇಳ್ತಾರೆ ಸರ್, ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ ಸರ್. ಇದನ್ನು ನಾನು ಪ್ರೊಫೆಷನಲ್ ಆಗಿ ಇಟ್ಕೊಂಡು ನಡೆಸ್ತಾ ಬಂದಿದ್ದೀನಿ ಸರ್. ಮುಂದೆನೂ ನಡೀತೀನಿ ಸರ್. ನಾನು
ಈಗ ಯಾರಾದ್ರೂ ಕಲಿಬೇಕು ಅಂತಂದ್ರೆ ಏನ್ ಮಾಡ್ಬೇಕು?
ಒಂದು ಕೋರ್ಸ್ ಮಾಡ್ಬೇಕು ಸರ್. ತರ್ಟಿ ಡೇಸ್ ತರ್ಟಿ ಡೇಸ್ ಇರುತ್ತೆ, ಸಿಕ್ಸ್ ಮಂತ್ಸ್ ಕೋರ್ಸ್ ಇರುತ್ತೆ.
ಎಷ್ಟು ದಿವಸದ್ದು?
ಅವರು ಇವಾಗ ವರ್ಕಿಂಗ್ ವುಮೆನ್ಸ್ಗೆ ಶನಿವಾರ ಭಾನುವಾರ ಹೇಳ್ಕೊಡ್ತೀನಿ ಸರ್.
ಹ್ಮ್
ಕೆಲವ್ರು ಏನು ಮಾಡ್ತಾರೆ, ವರ್ಕಿಂಗ್ ಹೋಗಿ ಬಂದು ಸಾಯಂಕಾಲ ಕೇಳ್ತಾರೆ ಸರ್, ಒನ್ ಅವರ್ ಹೇಳ್ಕೊಡ್ತೀನಿ ಸರ್. ಕಲಿಬೇಕು ಸರ್ ತುಂಬ.
ಇವತ್ತು ಇವತ್ತು ಹೇಳ್ಕೊಡ್ತೀವಿ.
ಹೌದು ಸರ್, ಇವತ್ತು ಹೇಳ್ಕೊಡ್ತೀನಿ ಸರ್.
ನೀವು ಹೇಳ್ಕೊಡ್ತೀರಾ?
ಇಲ್ಲ ಸರ್, ನಾನಿಲ್ಲ.
ಹ್ಮ್ ನೀವು
ನಾನು ಹೇಳ್ಕೊಡ್ತೀನಿ ಸರ್.
ಪಾರ್ಲರ್
ಹೇಳ್ಕೊಡ್ತೀರಾ?
ಹಾಂ, ನಾನು ಹೇಳ್ಕೊಡ್ತೀನಿ.
ಇರೋರ್ಗೆ ಅವ್ರಿಗೂ ಈಸಿ ಆಗತ್ತೆ ಹೇಳ್ಕೊಡೋದಕ್ಕೆ.
ನೀವು ಎಷ್ಟು ಜನ ಟ್ರೈನ್ ಮಾಡಿದ್ದೀರಾ?
ನಾನು ತುಂಬ ಜನ ಒಂದು ತರ್ಟಿ ಮೆಂಬರ್ಸ್ಗೆ ಹೇಳ್ಕೊಟ್ಟಿದ್ದೀನಿ.
ಹೌದಾ?
ಹೌದು, ಅದು ಟೈಮ್ ಇಲ್ದಿದ್ದಾಗ್ಲೂ ಹೇಳ್ಕೊಟ್ಟಿದ್ದೀನಿ.
ಹಾಂ, ಅವ್ರು ಅವ್ರು ಇಂಡಿಪೆಂಡೆಂಟ್ ಬರ್ತಿದ್ದಾರಾ?
ಟೈಮ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ತುಂಬ ಜನನ ಹೇಳ್ಕೊಡ್ತಾಯಿದ್ದೆ. ವರ್ಕ್ಶಾಪೆಲ್ಲ ಅವರು ಓಪನ್ ಮಾಡಿದ್ದಾರೆ. ಕೆ ಆರ್ ಪುರಮಲ್ಲಿ, ಚನ್ನಸಂದ್ರದಲ್ಲೆಲ್ಲ ಓಪನ್ ಮಾಡಿದ್ದಾರೆ ನನ್ನ ಸ್ಟೂಡೆಂಟ್ಸ್.
ಹಾಂ ಹಾಂ, ನಿಮ್ಮ ಸ್ಟೂಡೆಂಟ್ಸು ನೀವು ಹೇಳ್ಕೊಟ್ಟಿರೋರು?
ಹೌದು, ಇವಾಗಲೂ ಒಂದಿಬ್ಬರು ಜಾಯಿನ್ ಆಗಿದ್ದಾರೆ ನಿನ್ನೆಯಿಂದ.
ಹಾಂ, ವೆರಿ ಗುಡ್. ಹಾಂ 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 ಹಾಂ. ಹ್ಞೂ
ಅವ್ರಿಗೂ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ ಈಗ.
ಹ್ಞೂ
ಅವ್ರಿಗೆ ಐಬ್ರೋ ಥ್ರೆಡ್ ಇಟ್ಕೊಳ್ಳೋಕ್ಕೂ ಬರಲ್ಲ, ಅದರಿಂದ ಸ್ಟಾರ್ಟ್ ಮಾಡ್ಕೊತೀವಿ ನಾವು.
ಹ್ಞೂ ಹ್ಞೂ
ಐಬ್ರೋ ಇಂದ ಆಮೇಲೆ ಫೇಶಿಯಲ್ಸು, ವೆರೈಟಿ ಫೇಶಿಯಲ್ಸು, ಯಾವ ಸ್ಕಿನ್ಗೆ ಯಾವ ಥರ ಸೂಟ್ ಆಗುತ್ತೆ ಆ ಥರ ಸ್ಕಿನ್ ಟೈಪ್ಸ್ ಎಷ್ಟಿದೆ ಅದೆಲ್ಲ ನೋಡಿಕೊಂಡು ಹೇಳ್ಕೊಡ್ತೀವಿ.
ಹ್ಞೂ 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 ಹ್ಞೂ.